Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ನಾನಿಲ್ಲಿರುವಂಥ ಎಲ್ಲ ಸಮಾಜದ ಪ್ರಮುಖರನ್ನು ಕೇಳ್ಕೊಳ್ತೀನಿ, ನಿಮ್ಮ ನಿಮ್ಮ ಸಮಾಜದಿಂದ ಒಂದು ಘೋಷಣೆ ಹೊರಡಿಸಿ. ಯಾರಾದರೂ ನಮಗೆ ಮತಾಂತರವಾಗಬೇಕು ಅಂತ ಬರ್ತೀರಾ ಅಂತಾದರೆ ನಮ್ಮ ಸಮಾಜ ಅವರನ್ನ ಪ್ರೀತಿಯಿಂದ ಸ್ವಾಗತಿಸುತ್ತೆ, ಬನ್ನಿ ಅಂತ ಪ್ರೀತಿಯಿಂದ ಕರೀರಲ್ಲ. ನಿಮ್ಮ ಸಮಾಜದ ಸ್ವಾಮೀಜಿಗಳನ್ನ ಒಲಿಸಿ, ಸ್ವಾಮೀಜಿಗಳು ಘೋಷಣೆ ಕೊಡ್ಲಿ, ಯಾರಾದರೂ ಬರ್ತೀರಾ ಅಂತಾದ್ರೆ ನೀವು ಹಿಂದೆ ಯಾವ ಜಾತಿ ಅಂತ ಕೇಳೋದಿಲ್ಲ, ನಮ್ಮ ಜಾತಿಗೆ ನಿಮ್ಮನ್ನು ಸ್ವೀಕಾರ ಮಾಡ್ತೀವಿ ಬನ್ನಿ ಅಂತ ಕರೀರಲ್ಲ. ನೀವು ಒಂದ್ಸಲ ಮುಕ್ತ ಕಂಠದಿಂದ ಕರೀರಿ, ಎಷ್ಟು ಜನ ಸೈಲೆಂಟ್ ಆಗಿ ಬಂದು ಸೇರ್ಕೊಳ್ತಾರೆ ನೋಡಿ, ಕಾಯ್ತಾ ಇದ್ದಾರೆ ಎಲ್ಲರೂ. ಜನಸಂಖ್ಯೆ ಜಾಸ್ತಿ ಮಾಡಲಿಕ್ಕೆ ಈ ಥರದ ಮಾರ್ಗಗಳಿವೆ ಅಂತ ನಾನು ಹೇಳ್ತಿರೋದು. ಸರ್ಕಾರವೇ ಕೊಟ್ಟಿರೋದು, ನಾನು ಕೊಟ್ಟಿರೋದಲ್ಲ ಇದು. ನಾನು ವಿರೋಧವೂ ಇಲ್ಲ, ನಾನು ಸರ್ಕಾರದ ಪರವಾಗಿ ನಿಂತ್ಕೊಂಡು ಈ ಮಾತನ್ನು ಹೇಳ್ತಿದ್ದೀನಿ. ಮಿತ್ರರೇ, ಈಗ ಹೊಸ ರಾಷ್ಟ್ರವನ್ನು ಈ ದಿಕ್ಕಿನಲ್ಲಿ ಕಟ್ಟಬೇಕಾಗಿದೆ. ಸಂಖ್ಯೆ ಕಡಿಮೆ ಆಗ್ತಾ ಹೋಗ್ತಿದ್ದಂತೆ ಈ ನಾಡು ತನ್ನ ಮೂಲ ಸತ್ವವನ್ನು ಕಳ್ಕೊಳ್ತಾ ಹೋಗುತ್ತೆ. ನಾವು ಆ ಸಂಖ್ಯೆಯನ್ನು ವಿಸ್ತರಿಸಬೇಕಾದಂಥ ಅಗತ್ಯ ಇದೆ. ನೀವು ನನ್ನನ್ನು ಕೇಳೋದಾದರೆ ಮುಂದಿನ ಪೀಳಿಗೆಗೆ ಭಾರತವನ್ನು ಬಿಟ್ಟುಕೊಟ್ಟು ಹೋಗುವಾಗ ಈಗಿನ ಭಾರತ ಏನಿದೆ ಅದಕ್ಕೆ ಸ್ವಲ್ಪ ಪಾಕಿಸ್ತಾನವನ್ನು ಸೇರಿಸೋಣ, ಸ್ವಲ್ಪ ಬಾಂಗ್ಲಾದೇಶವನ್ನು ಸೇರಿಸೋಣ, ಅಗತ್ಯ ಬಿದ್ದರೆ ನೇಪಾಳವನ್ನು ಭಾರತದೊಂದಿಗೆ ಸೆಳೆಕೊಂಡು, ಮಯನ್ಮಾರ್ ನಮ್ಮ ಜೊತೆ ಸೇರಿಕೊಂಡು, ಶ್ರೀಲಂಕಾ ಪರಿಪೂರ್ಣ ಭಾರತಕ್ಕೆ ಸೇವೆ ಮಾಡುವ ರೀತಿಯಲ್ಲಿ ಇಟ್ಕೊಂಡು ಇನ್ನೊಂದು ಸ್ವಲ್ಪ ವಿಸ್ತಾರವಾಗಿರುವಂಥ ಭಾರತವನ್ನು ನಾವು ದೇಹತ್ಯಾಗ ಮಾಡೋಕ್ಕಿಂತ ಮುಂಚೆ ಮುಂದಿನ ಪೀಳಿಗೆ ಕೊಟ್ಟು ನಾವಿಷ್ಟು ಕೆಲಸ ಮಾಡಿದ್ದೀವಿ, ನಿಮ್ಮ ತಾಕತ್ ನೀವು ತೋರಿಸಿ ಅಂತ ಹೇಳಬೇಕಾಗಿರುವಂಥ ಪೀಳಿಗೆ ಬೇಕಾಗಿದೆ. ನನಗಿಲ್ಲಿರುವಂಥ ತರುಣರು ನೋಡಿದಾಗ ಆ ವಿಚಾರಕ್ಕೆ ಬಹಳ ಹೆಮ್ಮೆ ಇದೆ. ಮಿತ್ರರೇ, ಮುಂದಕ್ಕೆ ಬನ್ನಿ, ನಾವೆಲ್ಲರೂ ಸೇರಿ ಭವ್ಯವಾಗಿರುವಂಥ ಈ ಭಾರತವನ್ನು ಕಟ್ಟೋಣ. ನಾನಿಲ್ಲಿರುವಂಥ ಎಲ್ಲ ಸಮಾಜದ ಪ್ರಮುಖರನ್ನು ಕೇಳ್ಕೊಳ್ತೀನಿ, ನಿಮ್ಮ ನಿಮ್ಮ ಸಮಾಜದಿಂದ ಒಂದು ಘೋಷಣೆ ಹೊರಡಿಸಿ. ಯಾರಾದರೂ ನಮಗೆ ಮತಾಂತರವಾಗಬೇಕು ಅಂತ ಬರ್ತೀರಾ ಅಂತಾದರೆ ನಮ್ಮ ಸಮಾಜ ಅವರನ್ನ ಪ್ರೀತಿಯಿಂದ ಸ್ವಾಗತಿಸುತ್ತೆ, ಬನ್ನಿ ಅಂತ ಪ್ರೀತಿಯಿಂದ ಕರೀರಲ್ಲ. ನಿಮ್ಮ ಸಮಾಜದ ಸ್ವಾಮೀಜಿಗಳನ್ನ ಒಲಿಸಿ, ಸ್ವಾಮೀಜಿಗಳು ಘೋಷಣೆ ಕೊಡ್ಲಿ, ಯಾರಾದರೂ ಬರ್ತೀರಾ ಅಂತಾದ್ರೆ ನೀವು ಹಿಂದೆ ಯಾವ ಜಾತಿ ಅಂತ ಕೇಳೋದಿಲ್ಲ, ನಮ್ಮ ಜಾತಿಗೆ ನಿಮ್ಮನ್ನು ಸ್ವೀಕಾರ ಮಾಡ್ತೀವಿ ಬನ್ನಿ ಅಂತ ಕರೀರಲ್ಲ. ನೀವು ಒಂದ್ಸಲ ಮುಕ್ತ ಕಂಠದಿಂದ ಕರೀರಿ, ಎಷ್ಟು ಜನ ಸೈಲೆಂಟ್ ಆಗಿ ಬಂದು ಸೇರ್ಕೊಳ್ತಾರೆ ನೋಡಿ, ಕಾಯ್ತಾ ಇದ್ದಾರೆ ಎಲ್ಲರೂ. ಜನಸಂಖ್ಯೆ ಜಾಸ್ತಿ ಮಾಡಲಿಕ್ಕೆ ಈ ಥರದ ಮಾರ್ಗಗಳಿವೆ ಅಂತ ನಾನು ಹೇಳ್ತಿರೋದು. ಸರ್ಕಾರವೇ ಕೊಟ್ಟಿರೋದು, ನಾನು ಕೊಟ್ಟಿರೋದಲ್ಲ ಇದು. ನಾನು ವಿರೋಧವೂ ಇಲ್ಲ, ನಾನು ಸರ್ಕಾರದ ಪರವಾಗಿ ನಿಂತ್ಕೊಂಡು ಈ ಮಾತನ್ನು ಹೇಳ್ತಿದ್ದೀನಿ. ಮಿತ್ರರೇ, ಈಗ ಹೊಸ ರಾಷ್ಟ್ರವನ್ನು ಈ ದಿಕ್ಕಿನಲ್ಲಿ ಕಟ್ಟಬೇಕಾಗಿದೆ. ಸಂಖ್ಯೆ ಕಡಿಮೆ ಆಗ್ತಾ ಹೋಗ್ತಿದ್ದಂತೆ ಈ ನಾಡು ತನ್ನ ಮೂಲ ಸತ್ವವನ್ನು ಕಳ್ಕೊಳ್ತಾ ಹೋಗುತ್ತೆ. ನಾವು ಆ ಸಂಖ್ಯೆಯನ್ನು ವಿಸ್ತರಿಸಬೇಕಾದಂಥ ಅಗತ್ಯ ಇದೆ. ನೀವು ನನ್ನನ್ನು ಕೇಳೋದಾದರೆ ಮುಂದಿನ ಪೀಳಿಗೆಗೆ ಭಾರತವನ್ನು ಬಿಟ್ಟುಕೊಟ್ಟು ಹೋಗುವಾಗ ಈಗಿನ ಭಾರತ ಏನಿದೆ ಅದಕ್ಕೆ ಸ್ವಲ್ಪ ಪಾಕಿಸ್ತಾನವನ್ನು ಸೇರಿಸೋಣ, ಸ್ವಲ್ಪ ಬಾಂಗ್ಲಾದೇಶವನ್ನು ಸೇರಿಸೋಣ, ಅಗತ್ಯ ಬಿದ್ದರೆ ನೇಪಾಳವನ್ನು ಭಾರತದೊಂದಿಗೆ ಸೆಳೆಕೊಂಡು, ಮಯನ್ಮಾರ್ ನಮ್ಮ ಜೊತೆ ಸೇರಿಕೊಂಡು, ಶ್ರೀಲಂಕಾ ಪರಿಪೂರ್ಣ ಭಾರತಕ್ಕೆ ಸೇವೆ ಮಾಡುವ ರೀತಿಯಲ್ಲಿ ಇಟ್ಕೊಂಡು ಇನ್ನೊಂದು ಸ್ವಲ್ಪ ವಿಸ್ತಾರವಾಗಿರುವಂಥ ಭಾರತವನ್ನು ನಾವು ದೇಹತ್ಯಾಗ ಮಾಡೋಕ್ಕಿಂತ ಮುಂಚೆ ಮುಂದಿನ ಪೀಳಿಗೆ ಕೊಟ್ಟು ನಾವಿಷ್ಟು ಕೆಲಸ ಮಾಡಿದ್ದೀವಿ, ನಿಮ್ಮ ತಾಕತ್ ನೀವು ತೋರಿಸಿ ಅಂತ ಹೇಳಬೇಕಾಗಿರುವಂಥ ಪೀಳಿಗೆ ಬೇಕಾಗಿದೆ. ನನಗಿಲ್ಲಿರುವಂಥ ತರುಣರು ನೋಡಿದಾಗ ಆ ವಿಚಾರಕ್ಕೆ ಬಹಳ ಹೆಮ್ಮೆ ಇದೆ. ಮಿತ್ರರೇ, ಮುಂದಕ್ಕೆ ಬನ್ನಿ, ನಾವೆಲ್ಲರೂ ಸೇರಿ ಭವ್ಯವಾಗಿರುವಂಥ ಈ ಭಾರತವನ್ನು ಕಟ್ಟೋಣ.